Hi friends, welcome back to Pushu Vlogs Kannada. ಇವತ್ತು ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಚಿನ್ನಮ್ಮ ಏನೋ ಡಿಮಾರ್ಟ್ಗೆ ಹೋಗ್ಬೇಕಂತೆ, ಅವಳೇನೋ ಶಾಪಿಂಗ್ ಮಾಡಬೇಕಂತೆ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವಳನ್ನೇ ಕೇಳಿ ಏನು ಮಾಡ್ತಾಳೆ ಅಂತ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಚಿನ್ನು?
ಟೀಮತ್
ಹೆಂಗೆ ಹೋಗ್ತಾ ಇದ್ದೀವಿ?
ನಡ್ಕೊಂಡು.
ಫುಲ್ಲು ಡಿಮಾರ್ಟ್ವರೆಗೂ ನಡೆಸ್ಕೊಂಡೆ ಕರ್ಕೊಂಡು ಹೋಗ್ತೀನಿ ಬಾ ನಿನಗೆ ಇವತ್ತು.
ಬೇಡ.
ಮತ್ತು ಹೆಂಗೆ ಹೋಗೋದು ಇವಾಗ?
ಆಟ.
ಆಟೋನಾ? ದುಡ್ಡಿಲ್ವಲ್ಲ ನನ್ನ ಹತ್ರ ಆಟೋದಲ್ಲಿ ಹೋಗೋದಕ್ಕೆ.
ಇಲ್ಲ, ಆಟ ಆಟ.
ಅಲ್ಲಿ ಹಸ್ಬೆಂಡ್ ಬಂದು ಪಿಕ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿ ಮೇನ್ ರೋಡ್ ಹತ್ರ ಹೋಗ್ತಾ ಇದ್ದೀವಿ. ಅಂದರೆ ಮನೆಗೆ ಬಂದರೆ ಚಿಕ್ಕು ಇರ್ತಾಳಲ್ಲ, ಸೊ ಅವಳನ್ನ ನೋಡಿದ್ರೆ ಮತ್ತೆ ಅವರು ಇನ್ನೊಂದು ಹಾಫ್ ಆನ್ ಅವರ್ ಅವಳ ಜೊತೆ ಆಟ ಆಡ್ಕೊಂಡು ಕುತ್ಕೊಂಡ್ಬಿಡ್ತಾರೆ, ಟೈಮ್ ಆಗುತ್ತೆ ಅಂತ ಹೇಳಿ ಇಲ್ಲಿ ಮೇನ್ ರೋಡ್ಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ ಇಬ್ಬರೂ. ಹಾಯ್ ಮಾಡು.
ಹಾಯ್.
ಇವಾಗ ರೋಡ್ ತೋರ್ಸಾಯ್ತಲ್ಲ, ಮನೆಗೆ ಹೋಗೋಣ. ಇಷ್ಟೇ ಆಯಿತು. ಹಾಂ, ನಡಿ ಹೋಗೋಣ. ಹೋಗೋದೇನ್ರಿ ಮನೆಗೆ ರಿಟರ್ನು?
ಹೋಗೋಣ ಚಿನ್ನಮ್ಮ.
ಹಾಂ, ಆಯ್ತಲ್ಲ.
ಟೀಮತ್ ಟೀಮತ್
ಏನು ಡಿ ಮಾರ್ಟ್ ನಿನಗೆ? ಏನು ತಗೊಳ್ತೀಯ? ಏನು ತಗೊಳ್ತೀಯ ಹೇಳಾಯ್ತಲ್ಲ. ಹಾಂ, ಏನು ಮಾಡ್ತೀಯ ಡಿ ಮಾರ್ಟ್ಗೆ ಹೋಗಿ? ಹಾಂ, ಇರಲಿ.
ಈಗ ಡಿ ಮಾರ್ಟ್ ಹತ್ರ ಬಂದ್ವಿ. ಮಧ್ಯಾಹ್ನ ಆಗಿತ್ತು ನಾವು ಬರೋ ಹೊತ್ತಿಗೆ. ಜನ ಯಾರೂ ಅಷ್ಟು ಇರಲ್ಲ ಅಂತ ಅಂದ್ಕೊಂಡಿದ್ದೀವಿ, ಯಾಕಂದರೆ ವೀಕೆಂಡ್ ಅಂದರೆ ತುಂಬ ಜನ ಇರ್ತಾರೆ. ವೀಕ್ ಡೇಸಲ್ಲಿ ಬಂದಿದ್ದೀವಿ, ಅದು ಅಲ್ಲದೆ ಮಧ್ಯಾಹ್ನ ಬಂದಿದ್ದೀವಲ್ಲ, ಹಾಗಾಗಿ ಅಷ್ಟೊಂದು ರಶ್ ಇಲ್ಲ. ಸೊ ಪೀಸ್ಫುಲ್ಲಾಗಿ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ನಾವು ಮೊನ್ನೆ ಇನ್ನೂ ಗ್ರಾಸರೀಸ್ ಎಲ್ಲ ತೊಗೊಂಡೋಗಿದ್ದೀವಿ, ಇವತ್ತು ಇವಳ್ದೊಂದು ಇದಕ್ಕೋಸ್ಕರ ಕರ್ಕೊಂಡು ಬಂದಿದ್ದೀವಿ.
ಚಿನ್ನೋದು
ನೋಡೋಣ ಏನೇನು ಶಾಪಿಂಗ್ ಮಾಡ್ತಾಳೆ ಅಂತ.
ಏನು ಅನ್ನಿಸ್ತಾ ಇದೆ?
ನಮ್ಮ ಮೈಂಡಲ್ಲಂತೂ ಏನು ತೊಗೊಳ್ಬೇಕು ಅಂತಿಲ್ಲ, ಬಟ್ ನೋಡೋಣ ಏನು
ಕುರ್ಕುರೆ ಅನ್ನಿಸ್ತಿದ್ಯಾ?
ಏನಪ್ಪ ಅದಲ್ಲ ಮಗನ ಇದು.
ತೊಗೊಳ್ತಾಳೆ ಏನು ಅಂತ.
ಏನದ್ರ ಹೆಸರು?
ಪಾಪ ನೋಡು.
ಇದನ್ನೆಲ್ಲ ಶಾಪಿಂಗ್ ಮಾಡೋಕ್ಕೆ ಬಂದ ನೀನು?
ಅದಲ್ಲ ಅಂದಕ್ಕೆ ಅದಲ್ಲ ಮಗನ ಇದೊಂದಿಗೆ ಇಲ್ಲಿ ನೋಡು ಪಪ್ಪ ಅಂತ ಪಿಕ್ಚರ್ ತೋರಿಸ್ತಾ ಇದ್ದಾನೆ. ನೀನು ನಾರ್ಮಲ್ ಅಲ್ಲ, ಸಾಮಾನ್ಯ ಅಲ್ಲ.
ಪಾಪ ಇದನ್ನ ಕಾಕು.
ಬೇಡ ಮಗನ, ಇದು ಅಷ್ಟು ಚೆನ್ನಾಗಿಲ್ಲ ಅಂಗಡಿಲಿ ತಗೊಂಡು ಇವೆಲ್ಲ ಚೆನ್ನಾಗಿರಲ್ಲ ಇವು.
ಏನೇನು ಶಾಪಿಂಗ್ ಮಾಡಿದ್ಯಾ ಚಿನ್ನಮ್ಮ ನೀನು?
ಇನ್ನ ಈಗ ಸ್ಟಾರ್ಟ್ ಮಾಡಿದ್ದೀವಿ.
ಇನ್ನ ಈ ಮಾಡಿದೀವಿ.
ಎಷ್ಟೊತ್ತಾಗುತ್ತೆ?
ಗೊತ್ತಿಲ್ಲ,
ಗೊತ್ತಿಲ್ಲ.
ಲೇಟ್ ಆಗ್ಬೋದು. ಹೇಗೆ ಇನ್ನು ಲೇಟ್ ಆಗ್ಬೋದು,
ಈಗ ಲೇಟ್ ಆಗ್ತೀವಿ.
ಬೇಗನೂ ಮುಗಿಬೋದು.
ತೋರ್ಸು.
ಏನು ಬೇಕು ಚಿನ್ನು?
ಯಾವ ಜ್ಯೂಸು? ಏನೇ
ಎಂದು
ಬಿಂದು ಜ್ಯೂಸಾ?
ಎಲ್ಲಿದೆ ತೋರ್ಸ್ಬಾ.
ಅವನೇ.
ಅಂತ ದೊಡ್ಡದು ಬೇಡವಾ, ಚಿಕ್ಕದು ಬೇಕಾ?
ದೊಡ್ಡದೇ ತಗೋ.
ದೊಡ್ಡ ಮನ್ಸು, ತುಂಬಾ ದೊಡ್ಡದು.
ಅಪ್ಪ, ಇದೆರಡು.
ಯಾವುದು? ಎಷ್ಟು ಚಿನ್ನು?
ಇದೆರಡು ಒಂದೇ.
ಒಂದೇ ಸಾಕು.
ಆ, ಇಲ್ಲ.
ಎರಡೇನಕ್ಕೆ?
ಕುಡಿಯಕ್ಕೆ.
ತಗೋ ಆಯಿತು.
ಇನ್ನೊಂದು.
ಹಾಕೊಳ್ಳಿ, ಆಯ್ತು.
ಹಾಂ ಹಾಕೋ.
ಇನ್ನೊಂದು ಏನೇ ಇದು ಅಮ್ಮ, ನೀನೇ.
ಇಯರ್ ಎಂಡ್ ಆಗಿರೋದ್ರಿಂದ ತುಂಬಾ ಆಫರ್ಸ್ ಹಾಕಿದ್ರು. ಎಲ್ಲ ಐಟಮ್ಸ್ ಮೇಲೂ ತುಂಬಾ ಡಿಸ್ಕೌಂಟ್ಸು ಮತ್ತು ಆಫರ್ಸ್ ಎಲ್ಲ ಇತ್ತು. ನನಗೆ ಚಿಕ್ಕುಗೆ ಡೈಪರ್ ಬೇಕಿತ್ತು, ಸೊ ಹಾಗಾಗಿ ಹಿಮಾಲಯ ಡೈಪರಲ್ಲಿ ಆಫರ್ ಹಾಕಿದ್ರು. ಡಿ ಹಿಮಾಲಯ ಡೈಪರ್ ತೊಗೊಂಡೆ.
ಏನು ತಿಂತಿದ್ಯಾ ಚಿನ್ನು?
ಇವಳು ಅಷ್ಟರಲ್ಲಿ ಕಿರಿಕ್ ಸ್ಟಾರ್ಟ್ ಮಾಡಿದ್ಲು, ನನಗೆ ಜೆಲ್ಲಿ ಬೇಕು, ಅದು
ಇದು ಎಷ್ಟು?
ಜೆಲ್ಲಿ ಚಾಕ್ಲೇಟ್
ಬೇಕು, ಇದು ಬೇಕು ಅಂತ.
ಎಲ್ಲ ಚಾಕ್ಲೇಟ್.
ಇದಕ್ಕೆ ಬಂದೆ ಶಾಪಿಂಗಿಗೆ?
ತಿನ್ಬೇಡ ಅಂದಿದ್ನೆ ತಿನ್ಕೊ.
ಇದು ತಗೊಳಕ್ಕೆ ಬಂದಿದ್ಯಾ?
ಒಂದು ಬೇರೆ ಬೇರೆ ಬೇಕು ನಮಗೆ.
ಹ್ಞೂ ನೈಟ್ ಹ್ಞೂ ನಡಿ. ಯಾರು ಕೊಡ್ಸಿದ್ ನಿನ್ಗದನ್ನ?
ನಾನು ಹೇಳ್ದೆ ಪಪ್ಪೆ.
ತಗೋ ಅಂತ ನೀನು ಬೇಡ ಅಂದ.
ಇಷ್ಟೊತ್ತು ನೋಡಿದ್ದೆಲ್ಲ ಇವಾಗ ನೋಡಿ ಟಾಯ್ಸ್ ಸೆಕ್ಷನಿಗೆ ಬಂದಿದ್ದಾಳೆ. ಅದು ಇದು ಅಂತ ಸುಮ್ಮನೆ ತುಂಬ್ಕೊತಾ ಇರ್ತಾಳೆ ತೊಗೊಂಡು. ನಾವು ತಗೋ ತಗೋ ಅಂತ ಹೇಳಿ ಬಿಲ್ಲಿಂಗ್ ಸೆಕ್ಷನಿಗೆ ಬಂದಾದ್ರೆ ಮೆತ್ತಗೆ ಒಂದೊಂದೇ ಎತ್ತಿಟ್ಬಿಡ್ತೀವಿ. ಎವ್ರಿ ಟೈಮ್ ಇದನ್ನೇ ಮಾಡ್ತೀವಿ. ತುಂಬಾ ಆಟ ಸಾಮಾನು ಇದೆ ಅವಳ ಹತ್ರ ಆಲ್ರೆಡಿ, ಮತ್ತೆ ಬೇಕು ಬೇಕು, ಸೇಮ್ ತೊಗೊಂಡಿದ್ದೆ ಬೇಕು ಬೇಕು ಅಂತಾಳೆ. ಇನ್ನು ಹಾಕಿಲ್ಲ ಅಂದರೆ ಮತ್ತೆ ಅಲ್ಲೇ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಹಾಗಾಗಿ ಈ ಥರ ಟ್ರಿಕ್ ಯೂಸ್ ಮಾಡ್ತೀವಿ. ನೋಡಿ, ಸ್ಮಾಲ್ ಸ್ಮಾಲ್ ಪೌಚಸ್ ಎಲ್ಲ ಎಷ್ಟು ಕ್ಯೂಟಾಗಿದೆ ಅಂತ, ತುಂಬಾ ಚೆನ್ನಾಗಿತ್ತು. ಹಂಡ್ರೆಡ್ ರುಪೀಸ್ ಅಷ್ಟೇ. ತುಂಬ ಕಲೆಕ್ಷನ್ಸ್ ಇತ್ತು ಈ ಸರ್ತಿ. ನೋಡಿ ಇದೆಷ್ಟು ಚೆನ್ನಾಗಿದೆ ಅಂತ, ವಾಲೆಟ್ಸ್ ಮತ್ತು ಸ್ಮಾಲ್ ಪೌಚಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಹ್ಞೂ ನೋಡಿ ಸ್ಟಾರ್ಟ್ ಮಾಡಿಕೊಂಡ್ಲು, ಅಲ್ಲೇ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ ತೊಗೊಂಡು. ಇದು ಬೇಕಂತೆ ಅವಳಿಗೆ. ಏರೋಪ್ಲೇನ್ ಆಲ್ರೆಡಿ ಇದೆ ಮನೇಲಿ, ಇಲ್ಲಿಂದನೇ ತೊಗೊಂಡೋಗಿದ್ವಿ, ಮತ್ತೆ ಅದೇ ಬೇಕು ಅಂತ ಹೇಳಿ ಇಟ್ಕೊಂಡಿದ್ದಾಳೆ. ಏನಾದರೂ ಸರ್ಕಸ್ ಮಾಡಿ ಅವಳಿಗೆ ಪೂಸಿ ಹೊಡೆದು ಏನಾದರೂ ಒಂದು ಐಟಮ್ ಆದರೂ ಕೊಡಿಸ್ಕೊಂಡು ಹೋಗಬೇಕು, ಹಂಗಾದರೆ ಸಮಾಧಾನದಲ್ಲಿರ್ತಾಳೆ. ಇಲ್ಲ ಅಂದರೆ ಸರಿಯಾಗಿ ಟಾರ್ಚರ್ ಕೊಡ್ತಾಳೆ ನಮಗೆ.
ಚಿನ್ನು ಇದು
ಫೈನಲಿ ಇದನ್ನು ತೊಗೊಂಡ್ಲು ನೋಡಿ.
ಬೇಕಾದ ನಿನಗೆ? ಏನು ಮಾಡೋದದು?
ಅವಳು ಮ್ಯೂಸಿಕ್ ಕ್ಲಾಸ್ಗೆ ಹೋಗ್ತಿದ್ದಾಳಂತೆ, ಪ್ರಾಕ್ಟೀಸ್ ಮಾಡೋದಕ್ಕೆ ಅವಳಿಗೆ ಇದು ಬೇಕಂತೆ.
ಮ್ಯೂಸಿಕ್ ಮ್ಯೂಸಿಕ್ ಬಾಕ್ಸ್ ಹಿಂಗೆ ಹಿಡ್ಕೊಂಡು ಬಾಕ್ಸ್ ಪ್ಲೇ ಮಾಡಿ.
ಮ್ಯೂಸಿಕ್ ಬರುತ್ತೆ.
ಬೇಡ, ಅದು ಎತ್ತಿಡೋಗು. ಏನಕ್ಕೆ ನಿನ್ಗೆ ಹಾಳು ಮಾಡ್ಕೊತೀಯ? ಬೇಡ, ಅದು ವಾಪಸ್ ಇಡೋಗಲ್ಲಿ.
ಅಲ್ಲಿ ನೋಡು, ಅಮ್ಮ ಬೇಡ ಅಂತ ಇದೆ.
ಹಾಂ, ವಾಪಸ್ ಇಡೋಗಲ್ಲಿ, ಬೇಡ.
ತಗೋ ನಡಿ ಮಗ್ನೆ, ಅಮ್ಮನ್ನೇ ಬಿಟ್ಟೋಗೋಣ.
ಫೈನಲಿ ಅವಳದು ಶಾಪಿಂಗ್ ಬಂದಿದ್ದು ಅಜೆಂಡಾ ಫುಲ್ಫಿಲ್ ಆಯಿತು. ಸೊ ಏನೋ ಒಂದು ಐಟಮ್ ತೊಗೊಂಡೆ ನಾನು ಅಂತ ಫುಲ್ಲು ಖುಷಿಯಾಗಿ ಟ್ರಾಲಿನ ಪುಲ್ ಮಾಡ್ಕೊಂಡು ಬರ್ತಾ ಇದ್ದಾಳೆ ನೋಡಿ. ಎಷ್ಟೇ ಮೈಂಡ್ಸೆಟ್ಟಲ್ಲಿ ಫಿಕ್ಸ್ ಮಾಡ್ಕೊಂಡು ಬಂದ್ರೂ ಏನೂ ತೊಗೊಳ್ಬಾರ್ದು ಅಂತ, ಇಲ್ಲಿ ಬಂದಮೇಲೆ ಏನಾದರೂ ತೊಗೊಂಡೇ ತೊಗೊಳ್ತೀವಿ. ಮಿನಿಮಮ್ ಐಟಮ್ಸ್ ಆದರೂ ಏನಾದರೂ ತೊಗೊಂಡೇ ತೊಗೊಳ್ತೀವಿ, ಯಾಕಂದರೆ ಆಫರ್ಸ್ ಎಲ್ಲ ಇರುತ್ತಲ್ಲ, ಅದನ್ನು ನೋಡಿ. ಸೊ ನಾವು ಇವತ್ತು ಹಾಗೆ ಆಗಿದ್ದು, ಕೆಲವೊಂದು ಐಟಮ್ಸ್ನ ತೊಗೊಂಡು ಹೋಗ್ತಾ ಇದ್ದೀವಿ.
ಏನು ತಗೊಳ್ಬಾರ್ದು ಅಂತ ಐಡಿಯಾ ಇತ್ತು, ಆದರೂ ಫುಲ್ ಶಾಪಿಂಗ್ ಮಾಡಿಕೊಂಡು ಮೇಡಮ್ ಅವ್ರು ಪಾಪ್ಕಾರ್ನ್ ತಿಂತಾ ಇದ್ದಾರೆ ಅಲ್ವಾ ಚಿನ್ನು? ಹಾಂ, ತಗೊಂಡಿದ್ದೆಲ್ಲ ವಾಪಸ್ ಕೊಟ್ಬಿಡೋಣ. ಏಕೆ? ಹೆಂಗನ್ನಿಸ್ತು ನಿಮ್ಮ ಮಗಳ ಜೊತೆ ಶಾಪಿಂಗ್ ಮಾಡಿದ ಎಕ್ಸ್ಪೀರಿಯನ್ಸು?
ಎಕ್ಸ್ಪೀರಿಯನ್ಸು
ಹ್ಞೂ.
ಸೂಪರ್. ಪಾಕೆಟ್ ಗಟ್ಟಿ ಇದ್ರೆ ಸೂಪರ್.
ಓಕೆ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.